ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ರಿ? I hope ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಸೊ ನನ್ನ favourite colour red, red colour ಸೀರೆ ಉಟ್ಕೊಂಡು ಎಲ್ಲಿಗೆ ಹೊರಟಿದ್ವಿಯಪ್ಪ ಅಂತಂದ್ರೆ, ಒಂದು ಮದುವೆ ಐತಿ ಫ್ರೆಂಡ್ಸ. ಆ ಮದುವೆಗೋಸ್ಕರ ರೆಡಿಯಾಗಿದ್ವಿ. ಆಲ್ರೆಡಿ ಮದುವೆಗೆ ಹೋಗಿ ಬಂದೀವಿ. ಅರ್ಜೆಂಟ್ ಅರ್ಜೆಂಟ್ನಾಗ ರೆಡಿಯಾಗಿ ಹೋಗೋದಾಯಿತು. ಕರೆಕ್ಟಾಗಿ ವಿಡಿಯೋ ತೊಗೊಳೋದಕ್ಕಾಗಲಿಲ್ಲ. ಹೋಗಿ ಬಂದ್ಮ್ಯಾಗ ವಿಡಿಯೋ ತೊಗೊಳತ್ತೀನಿ. ಸೊ ಎಲ್ಲಿಗೆ ಹೋಗಿದ್ವಿ, ಮದ್ವೆ ಯಾವ ಮದ್ವೆ ಅಂತೇಳಿ ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿರಿ. ಸೊ ಇವಾಗ ಮದುವೆಗೆ ಹೋಗಿ ಬಂದ್ವಿ, ಊಟ ಆಗೈತಿ. ಇವಾಗ ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿ ರೆಸ್ಟ್ ಮಾಡಿ ಸಿಗ್ತೀವಿ ಮತ್ತೆ ಶುಕುನ. ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೆಂಗೆ ಕಾಣತ್ತೀನಿ ಕಮೆಂಟ್ ಮಾಡಿ ಖಂಡಿತ ಹೇಳೋದನ್ನು ಮರಿಬೇಡ್ರಿ. 29 ದಿನದ ರಾಯರ ಸಂಕಲ್ಪ ಪೂರ್ಣ ಆಯ್ತ್ರಿ. ಇಲ್ಲೂ ಎಟ್ಟತನ ಬೇಡ್ಕೊಂಡು? ಸಾಕಲ್ಲ, ಏನು ಬೇಡ್ಕೊಂಡು ಇಟ್ಟತನ?
मम्मी सांगायचं नसतंय म्हण तसं.
ಹಂಗ ಸರಿ ಸರಿ. ಉದ್ದಿನ ಕಡ್ಡಿ ಸಾಯಂಕಾಲನೇ ದೀಪ ಹಚ್ಚನ ಹಚ್ಚಿದ್ವಿ ನೋಡ್ರಿ. ಖಾಲಿ ಆಯ್ತು ಉದ್ದಿನ ಕಡ್ಡಿ. ಮನ್ಸಿಗೆ ಸಮಾಧಾನ, ಶಾಂತಿ, ನೆಮ್ಮದಿ ಎಲ್ಲ ಅನಿಸ್ತದ ನೋಡ್ರಿ ರಾಯರ ಒಂದು ಸಂಕಲ್ಪ ದಿನ.
असं ते पूजा राघवेंद्र आणि श्री ते बोलल्यावर असं मन स्वच्छ असतंय.
ಸ್ವಚ್ಛ ಅಷ್ಟೇ. ನನ್ನ ಮಗಳಿಗೆ ಹೇಳಕ್ ಬರೋಲ್ದು. ಆಕಿಗೆ ಮನ್ಸು ಪ್ರಸನ್ನ ಅನಿಸ್ತದ, ಆಕಿ ಸ್ವಚ್ಛ ಅಂತ ಹೇಳತ್ತಾಳ. ಬಿಸಿ ಬಿಸಿ ಅನ್ನ ಆಯ್ತ್ರಿ. ಸಾರು ಮಾಡ್ಬೇಕಂತ ಆ್ಯಕ್ಚುಲಿ ಬೆಳ್ಳುಳ್ಳಿ ಸುಲ್ದಿಟ್ಟಿನಿ. ಏನಾಗ್ಬಿಡ್ತಂದ್ರೆ ಯಜಮಾನ್ ಫೋನ್ ಹಚ್ಚಿದ್ರು, ನಮಗೆ ವಡಾಪಾವ್ ತಂದು ಕೊಟ್ಟರು. ಅವರು ದೋಸ್ತರು ಕೂಡ ಹೊರಗೆ ಊಟಕ್ಕೆ ಹೋಗ್ತಾರಂತ, ಪಾರ್ಟಿ ಐತಂತ. ಹಂಗಾಗಿ ಊಟಕ್ಕೆ ಹೋಗ್ತೀನಿ, ನೀವು ನೀವು ಊಟ ಮಾಡ್ರಿ, ನಾ ಬರಲ್ಲ ಅಂತಂದ್ರು ಊಟಕ್ಕೆ. ಯಜಮಾನ್ರು ಇರ್ಲಿಕ್ಕಪ್ಪ ಅಂದ್ರೆ ಎಷ್ಟು ದೊಡ್ಡ ಕೆಲಸ ಇಳಿದು ಬಿಡ್ತ್ರಿ ಅಡುಗೆ ಮಾಡೋದು. ಇದ್ದದ್ದು ಉಂಡು ಬಿಡ್ತೀವಿ, ಮತ್ತು ಹಂಗ ಮುಕ್ಕೊಳೋದಲ್ಲ. ಅನ್ನಾರ ಅಲ್ಲಿ ಉಪ್ಪಿಟ್ರ ಅಲ್ಲಿ ಏನಾರ ಅಲ್ಲಿ ಮಾಡ್ಕೊಂಡು ತಿಂದ್ಬಿಡ್ತೀವಿ. ಸದ್ಯ ಬಿಸಿ ಬಿಸಿ ಅನ್ನ ಮಾಡೀನಿ, ತುಪ್ಪ ಐತಿ, ಚಟ್ನಿ ಐತಿ. ಅನ್ನ ಚಟ್ನಿ ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡ್ತೀವಿ ಫ್ರೆಂಡ್ಸ್. ಸಾರು ಮಾಡಕ್ಕೆ ಹೋಗಲ್ಲ. ಏ ಮೊದಲು ಬಿಸಿ ಬಿಸಿ ಅನ್ನದ ಊಟ ಮಾಡಿ ಮತ್ತೆ ಸಿಗ್ತೀವಿ.
ಬಿಸಿ ಬಿಸಿ ಅನ್ನ, ಅಗಸಿ ಪುಡಿ ಐತ್ರಿ ಫ್ರೆಂಡ್ಸ. ಅಗಸಿ ಚಟ್ನಿ ತೊಗೊಂಡಿನಿ. ನಿನ್ನೆ ಒಂದು ಚಟ್ನಿ ಮಾಡಿದ್ನಲ್ಲ, ಅದು ಕೂಡ ಮಸ್ತ್ ಆಗುತ್ತೆ. ಮಕ್ಕಳು ಅಗಸಿ ಚಟ್ನಿನ ಹಾಕಿ ಮಮ್ಮಿ ಅಂತಂದರು, ಅದಕ್ಕೆ ಅಗಸಿ ಚಟ್ನಿ ಹಾಕೀನಿ. ಮತ್ತು ತುಪ್ಪ ನೋಡ್ರಿ, ಅಕ್ಕ ಕೊಟ್ರಂಥ ತುಪ್ಪ ಎಷ್ಟು ರವ ರವ ರವಾಗಿ ಚೆನ್ನಾಗಿ ಐತೆ ನೋಡ್ರಿ ಫ್ರೆಂಡ್ಸ್. ಇನ್ನು ಸ್ವಲ್ಪನೇ ಐತ್ರಿ. ರವ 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 ನೋಡ್ರಿ, ಎಷ್ಟು ಚೆನ್ನಾಗೈತಿ. ಮನೆಯ ತುಪ್ಪನೇ ಬೆಸ್ಟ್ ಅಂತ ಹೇಳ್ತಾರೆ ನೋಡ್ರಿ. ಬಟ್ ಸಮೀಪಿಲ್ಲ, ಎಷ್ಟು ಚಂದ ಆಗೈತೆ ನೋಡ್ರಿ. ಕಾಳು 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 ಕಾಳು, ಮರಳು ಮರಳಾಗಿರುವ ತುಪ್ಪ ಅಂತಾರಲ್ಲ, ಆ ಥರ ನೋಡ್ರಿ. ಮನ್ಯಾಗ ಮಾಡಿದ್ದೇ ರುಚಿ. ಸೊ ಮೂರು ಮಂದಿಗೆ ತಾಟ್ ಹಚ್ಚೀನಿ ರೀ ಫ್ರೆಂಡ್ಸ. ಸಿಂಪಲಾಗಿ ನೋಡ್ರಿ, ಬೆಳ್ಳುಳ್ಳಿ ಸುಲ್ಲೆಲ್ಲಿ ಸುಲ್ದಿಟ್ಟಿನಿ, ಸಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಮತ್ತು ಚಪಾತಿಯರ ಮಾಡ್ಬೇಕಂದ್ರೆ ಅವ್ರು ಆ ಥರ ಹೇಳಿದರು. ಹಾಗಾಗಿ ಈಗ ಹಿಟ್ಟನ್ನು ಕೂಡ ಸದ್ಯಕ್ಕೆ ನಾದ್ಲಿಲ್ಲ ರೀ. ಬರ್ರಿ, ಇಷ್ಟು ಬಿಸಿ ಬಿಸಿ ಅನ್ನ ಊಟ ಮಾಡಿಬಿಡಮಂತ. ಅನ್ನ, ಉಪ್ಪಿನಕಾಯಿ, ತುಪ್ಪ, ಚಟ್ನಿ. ಏ ಪಿಲ್ಲ, ಗ್ಲಾಸ್ ಬ್ಯಾಡಪ್ಪು, ಒಂದು ಗ್ಲಾಸ್ನೇ ತೊಗೊಂಬೋಗು. ಗ್ಲಾಸ್ ಅಂತೀನಿ ನೋಡ ನನ್ನ ತಲೆ. ಚರಿಗೆ ತೊಗೊಂಬೋಗು ದೊಡ್ಡ.
मला तुझ्यात प्यायला येत नाही, ते लई होत असतंय.
ನೀ ಗ್ಲಾಸ್ನೇ ಕುಡಿ, ನಾವು ಚರಿಗೆ ಕುಡಿತೀವಿ. ಸಣ್ಣದೈತೆ ನೋಡ, ತೊಂಬ. ದೊಡ್ಡ ಚರಿಗೆ ಅವ್ನಿಗೆ ಕುಡಿಯಕ್ಕೆ ಬರಲ್ರಿ, ಅವ್ನಿಗೆ ಗ್ಲಾಸ್ ಬೇಕು. ಅದಕ್ಕೆ ನೀರು ತೊಗೊಂಬ ಯಪ್ಪ ಅಂತ ಇದ್ದೇವೆ ಕುಡಿಯಾಕ. ಕಾರ್ಟೂನ್ ಹಚ್ಕೊಂಡು ಈಗ ನಾವು ಅದನ್ನ ನೋಡ್ಬೇಕು ನೋಡ್ರಿ ಸದ್ಯಕ್ಕೆ, ಮಕ್ಳದ್ದು ಕಾರ್ಟೂನೇ. ಕರೆ ನಾನು ನೋಡ್ಕೋತಾ ಇದ್ರೆ ಇಂಟ್ರೆಸ್ಟ್ ಬರ್ತೀರಿ, ಒಂಥರ ಖುಷಿ ಅನ್ಸುತ್ತೆ ನೋಡ್ರಿ. ಗಣೇಶಂದು ಪವಾಡ ಹೆಂಗೈತಿ. ಮೊನ್ನೆ ಸರಿಗೆ ಹುರ್ದಿಟ್ಟು ಶೇಂಗಾ ಇನ್ನೂ ಇಷ್ಟು ಉಳ್ದ ನೋಡ್ರಿ. ಶೇಂಗದ ಪುಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಶೇಂಗದ ಪುಡಿ ಮಾಡಿಕೊಂಡು ಮತ್ತಿದು ಇದ್ರೊಳಗನೆ ಹುರ್ದು ಶೇಂಗಾ ಈಗ ಆಲ್ರೆಡಿ ಹುರ್ದಿಟ್ಟಿನಿ ರೀ ಪುಟ್ಟ್ಯಾಗ. ಅವ್ನು ಇದ್ರೊಳಗೆ ಹಾಕಿದ್ನಿ ಅಂದ್ರೆ ಇವು ಒಂಥರ ಕೌಟ್ ವಾಸನೆ ಬರ್ತಾವೆ. ಅದಕ್ಕಂತೆ ಅದನ್ನ ಈಗ ತಿಕ್ಕಿ ಒಣಗಿಸಿ ಆಮೇಲೆ ಅದ್ರೊಳಗೆ ಹಾಕಿದ್ರೆ ಆಯಿತು. ಸೊ ಇವಾಗ ಏನೈತೆ ನೋಡ್ರಿ, ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಡ್ತೀನಿ ಶೇಂಗದ ಪುಡಿ. ಅಯ್ಯವ್ವ, ಸ್ವಲ್ಪ ಕಾಳು ಕಾಳು ಉಳಿತೈತ್ರಿ ಮ್ಯಾಗ ಬಂದಿರ್ತೈತೆ. ಏ ಮವ್ವ, ಒಂದಿಟ್ಟು ಆವಾಜ್ ಕಮ್ಮಿ ಮಾಡ ಮವ್ವ. ಟಿವಿ ಹಚ್ಚಿದ್ರೆ ನಮ್ಗೆ ವಿಡಿಯೋ ಮಾಡಕ್ಕೆ ಭಾಳ ಟೆನ್ಷನ್ ರೀ. ಫುಲ್ ಇದ್ರ ಥರ ಮಾಡಲ್ರಿ ಫ್ರೆಂಡ್ಸ್ ನಾನು. ಪೇಸ್ಟ್ ಪೇಸ್ಟ್ ಥರ ಮಾಡಿದ್ರೆ ಜಿಗಿ ಜಿಗಿಯಾಗಿ ಹೊರ್ಕೊಂಡಂಗೆ ಆಗ್ಬಿಡ್ತು ಪಲ್ಯಕ್ಕೆ. ಅದಕ್ಕೆ ಸ್ವಲ್ಪ ತರಿ ತರಿಯಾಗಿಯೇ ಉಳ್ಕೊಂಡಿರ್ಬೇಕು, ಅಂದ್ರೇ ಟೇಸ್ಟ್ ನೋಡ್ರಿ. ಹಿಂಗೆ ಇದನ್ನು ಶೇಂಗದ ಪುಡಿದು ಬಾಟಲ ತಿಕ್ಕಿಟ್ಟಿದ್ದೀನಿ ರೀ, ಇದ್ರೊಳಗೆ ಎಲ್ಲ ಹಾಕೊಂಡ್ಬಿಡ್ತೀನಂತ. तुझं नाव सांगून दे का काकाची नको. तू पकडली ना, चल.
चल, तुला घालायचंच आहे.
चल चल पटपट.
ಸ್ಟೇಜ್ ಮೇಲೆ ಗಿಫ್ಟ್ ಕೊಟ್ಟು ವಿಶ್ ಮಾಡೋಕೆ ಹೋಗಿದ್ದೀವಿ ರೀ. ಒಂದು ಹುಡುಗ ಇದ್ದ, ಸ್ವಲ್ಪ ವಿಡಿಯೋ ಮಾಡಪ್ಪಿ ಫೋಟೋ ತೆಗಿ ಅಂತೇಳಿ ಕೊಟ್ಟಿದ್ದೆ ನೋಡ್ರಿ. ಪಾಪ ಗೊತ್ತಾಗಂಗಿಲ್ಲ ಗದ್ದಲದೊಳಗೆ, ಹಾಗಾಗಿ ಇಷ್ಟೇ ನೋಡ್ರಿ. ಅಲ್ಲಿ ಹೋದ್ಮ್ಯಾಗಿಂದ ಇದಿಷ್ಟೇ ವಿಡಿಯೋ ಕ್ಲಿಪ್ಪಿಂಗ್ಸ್, ಹಾಗಾಗಿ ಅದನ್ನ ಆ್ಯಡ್ ಮಾಡಿದೆ ನಾನು ನಿಮ್ಮ ಜೊತೆಗೆ.
ಸಾವ್ಕಾಸ್ ಉಣ್ರಿ, ಸಾವ್ಕಾಸ್ ಉಣ್ರಿ. ಎರಡೆರಡು ಕುರ್ಚಿ ಮಂದಿಗೆ ಒಂದ್ ಇಲ್ಲಿ ಒಂದ್ ಸಿಗಲ್ಲಾಗ್ಯದ ಕುರ್ಚಿ ಇಲ್ಲಿ. ಎರಡೆರಡು ಹೈರಾಣ ಆಗ್ಬಾರ್ದಂದು.
ಊಟಕ್ಕೆ ಪೂರಿ ಮತ್ತು ಬರ್ಫಿ, ಆಮೇಲೆ ಪನ್ನೀರ್ ಬಾಜಿ, ಆಮೇಲೆ ಬಜ್ಜಿ, ಆಮೇಲೆ ಜೀರಾ ರೈಸು, ದಾಲು, ಪಾಪಡ, ಇಷ್ಟೆಲ್ಲ ಐತೆ ನೋಡಿರಿ. ಒಂದು ಮಿಕ್ಸ್ ಬಾಜಿನೂ ಕೂಡ ಐತೆ ನೋಡಿರಿ ಫ್ರೆಂಡ್ಸ. ಭಾಳನೇ ಗಡಿಬಿಡಿ ಆಗಿಬಿಡ್ತು. ಒಮ್ಮೆ ಅರ್ಜೆಂಟ್ನಾಗ ಯಜಮಾನ್ರು ತಯಾರಾಗಿ ಹೋಗ್ಬಿಡಮ್ ಅಂತ ನಾನು, ಹಂಗಾಗಿ ತಡ ಮಾಡಲಿಲ್ಲ. ವಿಡಿಯೋ ತೊಗೊಂತ ಕೂತ್ರು ಬೈತಾರೆ ಯಜಮಾನ್ರು ಅಂತೇಳಿ. ನಮ್ಮ ಮಾವರು ಕೂಡ ನೋಡ್ರಿ, ಶುಭಮ್ಮ ಮತ್ತು ಪಾರ್ವಮ್ಮಿಯವರು ಕೂಡ ಬಂದಿದ್ದಾರೆ. ನಮ್ಮ ಶುಭಮ್ಮ ಅವರ ಫ್ರೆಂಡ್ ಮದುವೆ ರೀ ಫ್ರೆಂಡ್ಸ ಇದು. ಅಂದರೆ ನಮ್ಮ ವಾಡದಾಗೆಲ್ಲ ಬರ್ತಿದ್ರು ಓದ್ತಿದ್ರಲ್ಲ, ಎಲ್ಲರಿಗೂ ಪರಿಚಯ ಇದ್ದಾರೆ, ಹಾಗಾಗಿ ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದರು. ಸೊ ಕೆಲವು ಜನ ಬಂದಿದ್ದರು, ಕೆಲವು ಜನ ಬಂದಿದ್ದಿರಲಿಲ್ಲ ನೋಡಿರಿ. ಇದು ಬರ್ಫಿನ ಅಂತಲೇ ಹೇಳ್ಬೋದು, ಪೇಡ ಅಂತಲೇ ಹೇಳ್ಬೋದು. ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿತ್ತು. ಪಾರು ಮಮ್ಮಿ ನಾವು ಹುಡುಗಾಟ ಮಾಡ್ಕೊತ ಊಟ ಮಾಡಿದ್ವಿ.
ಈ ಥರ ಶೇಂಗಾದ ಪುಡಿನ ಮಾಡಿ ನೋಡ್ರಿ. ಇದು ಹುರ್ದು ಸುಮಾರು ದಿನ ಆತಂದ್ರೂ ನೋಡ್ರಿ, ಈ ಥರ ಉಂಡೆ ಕಟ್ಟಿದ್ರು ಉಂಡೆ ಆಗ್ತೈತಿ. ಅಂದ್ರೆ ಅಷ್ಟು ಚೆನ್ನಾಗಿ ಹುರಿದಿರ್ತೀವಲ್ಲ, ಪುಡಿ ಆಗ್ತೈತಿ ನೋಡ್ರಿ. ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಚಂದ ಪುಡಿ ಆಗ್ತದೆ ನೋಡ್ರಿ. ಭಾಳ ಜನ ನಂಗೆ ಹೇಳ್ತಾರೆ ಮಿಕ್ಸಿ ಒಳಗೆ ಈ ಥರ ನಮಗೆ ಪುಡಿನೂ ಮಾಡೋಕ್ಕಾಗಲ್ಲ, ಚಟ್ನಿನೂ ಬರಲ್ಲ, ನಿಮ್ಮ ಥರ ಆಯ್ಲಿ ಆಯ್ಲಿ ಉಂಡಿನೂ ಬರಲ್ಲ ಅಂತೇಳಿ. ಬಟ್ ಸಣ್ಣ ಉರಿ ಇಟ್ಟು ಹುರಿದ್ರೆ ಬಂದೇ ಬರ್ತಾವ್ರಿ. ಯಾವ ಶೇಂಗಾ ಬೇಕಾದ್ರೂ ನೀವು ಜರ ಸಣ್ಣಗಿಟ್ಟು ಹುರಿರಿ, ಚೆನ್ನಾಗಿ ಈ ಥರ ಮೆತ್ತಗೆ ಆಗ್ತದೆ. ನೀವು ಪುಡಿ ಮಾಡಿರಿ, ಚಟ್ನಿ ಮಾಡಿರಿ, ಉಂಡೆ ಮಾಡಿರಿ, ಮೆತ್ತಗೆ ಆಗೇ ಆಗ್ತಾವ್ರಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತೆ ನೋಡ್ರಿ. ನಾನು ಶೇಂಗಾ ಚಟ್ನಿಗೆ ಅಂತೇಳಿ ಹುರ್ಕೊಂಡಿದ್ನಲ್ಲ, ಇದ್ರೊಳಗೆ ಸಪ್ರೇಟಾಗಿ ತಗೊಂಡಿದ್ದೀನಿ ರೀ. ಪುಡಿಗೆ ಅದಕ್ಕೆ ಏನೈತಿ ಈ ಪುಟ್ಟಿಯೊಳಗೆ ಫ್ರೈ ಬೇರೆ ಮಾಡಿ ಇಟ್ಟೀನಿ ರೀ ಫ್ರೆಂಡ್ಸ. ಬಟ್ ಇವಾಗ ಏನು ಮಾಡ್ತೀನಿ ಅಂತಂದ್ರೆ ಈಗ ಚಟ್ನಿ ಮಾಡ್ತೀನಿ ರೀ. ಚಟ್ನಿ ಮಾಡೋದಕ್ಕೆ ಈಗ ಇದನ್ನು ಸ್ವಲ್ಪ ಅರ್ಧಂಬರ್ಧ ತೊಗಟಿನ ಸುಲ್ಕೊಂತೀನಿ ರೀ ಫ್ರೆಂಡ್ಸ. ನಾನು ಭಾಳ ಸರಿ ಆಲ್ರೆಡಿ ಶೇರ್ ಮಾಡೀನಿ ಚಟ್ನಿ ಹೆಂಗೆ ಮಾಡ್ತೀವಿ ಅಂತೇಳಿ. ತೀರಾ ಸೊಪ್ಪಿನ ಇದು ಮಾಡಕ್ಕೆ ಹೋಗ್ಬಾರ್ದು. ಒಂದು ಅರ್ಧ ಸೊಪ್ಪಿ ಇರಬೇಕು, ಒಂದು ಅರ್ಧ ಸೊಪ್ಪಿನ ತಕ್ಕೋಬೇಕ್ರಿ ಫ್ರೆಂಡ್ಸ. ರಾಗಿ ತರ್ಸೀನಿ, ಅದನ್ನು ಸ್ವಲ್ಪ ಗಿರಣಿ ಹಾಕಿಸ್ಕೊಂಡ್ ಬರ್ಬೇಕು ಗಿರಣಿಗೆ ಹೋಗಿ.
ತಾಟ್ ತೊಗೊಳ್ಳಿಲ್ಲ ನಾನು, ಅದಕ್ಕಂತೇಳಿ ಈಗ ಸರ್ಕಸ್ ರೀ. ಟೋಪನ್ದಾಗ ಹಸನ್ ಮಾಡ್ಬೇಕು ನಾನು. ಏ ಆತ ನೋಡ್ರ, ಇನ್ನೂ ಕೂತಾರ ನೋಡ್ರ, ಊಟ ಮಾಡಿಲ್ರಿ ನಾ. ಇದೆಲ್ಲ ಸೊಪ್ಪಿ ಸುಲಿತೀನಿ ರೀ ಮೊದಲ. ಮ್ಯಾಗಿನ ಸೊಪ್ಪು ಏನೈತೆ ನೋಡ್ರಿ, ಈ ಥರ ಒಂದು ಹಾಳೆ ಒಳಗೆ ತೆಗೆದಿಡ್ತೀನಿ ರೀ. ಎಲ್ಲ ಹೊಟ್ಟು ಗಿಟ್ಟು ಏನಿರುತ್ತಲ್ಲ ತೆಗೆದು ತೆಗೆದು ಇಡ್ತೀನಿ ರೀ, ದನಕ್ಕೆಲ್ಲ ಹಾಕಕ್ಕೆ ಬರುತ್ತಂತೇಳಿ. ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತ್ರಿ. ಇದನ್ನೇನೈತೆ ನಾಳೆಗೆ ಡಬ್ಬಿ ತಿಕ್ಕಿ ತೊಳೆದು ಒಣಗಿಸಿ ಇಟ್ಟಾದ್ಮೇಲೆ ಮತ್ತು ಮ್ಯಾಗಿನ ತೊಗಟಿ ಸುಲಿದು ಇಟ್ಬಿಡ್ತೀನಿ ರೀ ಡಬ್ಬ್ಯಾಗ. ಮತ್ತು ಸೊಪ್ಪಿ ಸುಲಿದು ಕಡೆಗಿಟ್ಟು ಅಂದ್ರೆ ನಮ್ಮದಂಗೆ ಆಗ್ಬಿಡ್ತಾವೆ ರೀ. ಸೊಪ್ಪಿ ಸುಲಿನ ಡಬ್ಬ್ಯಾಗ ಹಾಕಿಟ್ಟು ಅಂದ್ರೆ ಇವೆಲ್ಲ ಮನಾರ ಆರ್ಯಾವ್ರಿ ಫ್ರೆಂಡ್ಸ. ರಗಡ್ ನಿನ್ನೆ ಹುರ್ದೀನಿ ನೋಡ್ರಿ, ಚೆನ್ನಾಗಿ ಸೊಪ್ಪಿ ಸುಲಿತಾವೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಸೊಪ್ಪಿ ಸುಲಿತಾವ್ರಿ. ನಾಳೆಗೆ ತೆಗೆದಿಡ್ತೀನಿ ಅವನ್ನ.
ಸದ್ಯಕ್ಕೆ ನೋಡ್ರಿ ಇಷ್ಟು ಯೆಲ್ಲೋ ಕಲರ್ ಆಗಂಗೆ ಹುರ್ಕೊಂಡಿನಲ್ಲ, ಇದಕ್ಕೆ ಸದ್ಯಕ್ಕೆ ಉಪ್ಪು ಖಾರ ಜೀರಿಗೆ ಹಾಕ್ತೀನಿ ರೀ. ಆಮೇಲೆ ಒಂದು 2-3 ಸರಿ ಮಿಕ್ಸಿ ತಿರುವಿದ ಮ್ಯಾಗ ಬೆಳ್ಳುಳ್ಳಿ ಹಾಕ್ತೇನೆ ರೀ. ಬೆಳ್ಳುಳ್ಳಿ ಎಷ್ಟು ಹಾಕ್ತೀರ ಚಲೋ ಆಗ್ತದೆ ಮೆತ್ತಗೆ. ಬಟ್ ಈಗ ತುಟ್ಟಿ ಭಾಳ ಆಗ್ಯಾವ ನೋಡ್ರಿ ಬೆಳ್ಳುಳ್ಳಿ, ಅದಕ್ಕಂತೇಳಿ ಇಷ್ಟೇ ಹಾಕ್ತೀನಿ ರೀ. ಈಗ ಭಾಳ ಹಾಕಲ್ಲ. ಚಟ್ನಿ ಅಂತೂ ಭಾಳ ಸರಿ ತೋರಿಸ್ತೀನಿ, ಜಸ್ಟ್ ಮಿಕ್ಸಿ ಮಾಡ್ತೀನಿ. ಕಾಳು ಕಾಳಾಗಿ ಚೆನ್ನಾಗಿ ಮೆತ್ತಗೆ ನೋಡ್ತಿರ್ಬೋದು ನೀವು. ಚಟ್ನಿನೂ ಕೂಡ ಆಯ್ತು ನೋಡ್ರಿ, ನಿಮ್ಗೆ ಫೀಲ್ ಆಗ್ತಿರ್ಬೋದು ಫ್ರೆಂಡ್ಸ ನೋಡ್ತಾ ಇದ್ದಂಗೆ ನೋಡ್ರಿ. ಈ ಥರ ಉಂಡೆ ಕಟ್ಟಿದ್ರೆ ಆಯ್ಲಿ ಆಯ್ಲಿ ಆಗ್ತದೆ ನೋಡ್ರಿ, ಎಷ್ಟು ಮೆತ್ತಗಾಗೈತೆ ನೋಡ್ರಿ ಫ್ರೆಂಡ್ಸ. ಡಬ್ಬ್ಯಾಗ ಹಾಕ್ಬಿಡಮ್ರಿ ಈಗ ಇದನ್ನು ಚಟ್ನಿನ. ಫ್ರೆಂಡ್ಸ ಇವಾಗ ನೋಡ್ರಿ ಹಿಟ್ಟನ್ನು ಜಸ್ಟ್ ಇನ್ನಾಗ ನಾದಿಟ್ಟೀನಿ ರೀ. ಬೆಳಿಗ್ಗೆ ಪಿಲ್ಲೋಗ ಸಾಲಿಗೆ ಡಬ್ಬಿ ಒಳಗೆ ಚಪಾತಿ ಕಟ್ಬೇಕು ರೀ. ನಾಷ್ಟ ಅದು ಏನರ ಮಾಡಿಟ್ರೆ ನಡೆಯಂಗಿಲ್ಲ ಅವನಿಗೆ. ಚಪಾತಿನ ಬೇಕು, ಯಾವ್ದಾರ ಒಂದು ಪಲ್ಯ ಬೇಕು. ಒಂದೊಂದು ಟೈಮ್ದಾಗ ಪಲ್ಯ ಇರ್ಲಿಕ್ಕೆ ಮಾಡ್ಲಿಕ್ಕಂದ್ರೆ ತುಪ್ಪ ಚಟ್ನಿ ಸಕ್ಕರೆ ತುಪ್ಪ ಈ ಥರ ರೋಲ್ ಮಾಡಿ ಕೊಟ್ಟಿರ್ತೀನಿ ರೀ ಫ್ರೆಂಡ್ಸ. ಸಾಸ್ ನಡೆಯಂಗಿಲ್ಲ ರೀ, ಸಾಸನ್ನು ಹಚ್ಚಿ ಕೊಡೋಂಗಿಲ್ಲ. ಸೊ ಈಗ ರಾತ್ರಿ ಈಗ ನಾದಿಟ್ಟೆ ಅಂದ್ರೆ ಬೆಳಗ್ಗೆ ನಂಗೆ ಈಸಿ ಆಗುತ್ತೆ ರೀ. ಥಂಡಿ ಐತಿ, ಒಂದೊಂದು ಸರಿ ಲೇಟ್ ಆತಂದ್ರೆ ಮತ್ತು ಅವ್ನ ಸಾಲು ತಪ್ತೈತಿ. ಅದಕ್ಕೆ ನೈಟ್ ನಾದಿಟ್ಟಿರ್ತೀನಿ ರೀ. ಬೆಳಗ್ಗೆ ಅವನಿಗೆ ಒಂದು ಚಪಾತಿ ಮಾಡಿ ಮಧ್ಯಾಹ್ನ ಸ್ನೇಹನ ಬುತ್ತಿಗೆ ಮತ್ತು ನಮ್ಮ ಊಟಕ್ಕೆ ಸರಿ ಹೋಗ್ಬಿಡ್ತದೆ ರೀ ಹಿಟ್ಟು. ಒಂದು 3-4 ದಿನಗಟ್ಟಲೆ ಫ್ರಿಜ್ನಾಗ ಇಟ್ಟು ಯೂಸ್ ಮಾಡಲ್ಲ ನಾನು. ಮಾಡಿದ್ನಂದ್ರೆ ಒಂದು ಟೈಮಿಗೆ ಚಪಾತಿ ಆಗಿ ಒಂದು ಟೈಮಿಗೆ ಉಳಿತೈತಿ. ಇಲ್ಲ 2-3 ಚಪಾತಿ ಆಗೋಷ್ಟು ಕೂಡ ಸೈಡಿಗೆ ಎತ್ತಿ ಇಟ್ಟಿರ್ತೀನಿ ಅಷ್ಟೇ. ಇಲ್ಲಿಕಂದ್ರೆ ಒಂದೊಂದು ದಿನ ಫ್ರೆಶ್ ಆಗಿನೇ ನಾದ್ಕೊಂಡ್ಬಿಡ್ತೀನಿ ರೀ. ಹಿಂಗೆ ಹೆಂಗೆ ಟೈಮ್ ಹೋಗುತ್ತೆ ಹಂಗೆ. ಅವ್ನು ಪೂರ್ತಿ ಒಂದು ಚಪಾತಿ ಅಷ್ಟು ಹಿಟ್ಟು ಉಳ್ಸಿದ್ನಿ ಅಂದ್ರೆ ನಡೀತದೆ ರೀ. ಬಟ್ ಒಂದೊಂದು ಸರಿ ಎಲ್ಲ ಮಾಡಿಬಿಟ್ಟಿರ್ತೀನಲ್ಲ, ಹಾಗಾಗಿ ಇಷ್ಟು ನಾದಿಟ್ಟೆ.
ಗ್ಯಾಸ್ ಕಟ್ಟೆ ಅಂತೂ ನೀಟನೇ ಐತ್ರಿ. ಬೆಳಗ್ಗೆ ಎದ್ದು ಒಂದು ಸರಿ ಒದ್ದೆ ಅರ್ಬಿ ಮಾಡಿ ಒರೆಸ್ಕೊಂಡ್ಬಿಟ್ನೆ ಅಂದ್ರೆ ಆಗೋಗ್ಬಿಡ್ತೈತಿ. ಆಗಲೇ ವಡಾಪಾವ್ ತೊಗೊಂಡು ಬಂದಿದ್ರಲ್ಲ, ಅದು ಖಾಲಿಯಾಗಿದ್ದೆಲ್ಲ ಅವ್ನು ಇದು ಕೊಟ್ಟಿರ್ತಾರೆ ನೋಡ್ರಿ, ರಸ ಚಟ್ನಿ ವಡಾಪಾವ್ ಜೊತೆಗೆ. ಅದೆಲ್ಲ ಪ್ಲಾಸ್ಟಿಕ್ ಹಾಳೆದ್ರೊಳಗೆ ಸೈಡಿಗೆ ಎತ್ತಿಟ್ಟಿನಿ. ಸಿಂಕಿನ್ಯಾಗ ಒಂಚೂರು ಬಾಂಡೆ ಅದವ್ರಿಗೆ ಏನು ತಿಕ್ಕಲ್ರಿ, ಮಸ್ತ್ ಥಂಡಿ ಐತಿ. ಹಾಗಾಗಿ ಮತ್ತೆ ಥಂಡಿ ಹಿಡ್ಸ್ಕೊತ ಮುಕ್ಕೋಬೇಕಾಗ್ತದೆ. ಸೊ ಇದಿಷ್ಟೇ ಬಿಡ್ತೀನಿ ರೀ ಫ್ರೆಂಡ್ಸ. ಈಗ ರೀ 1:30 ಬಂದಿರಿ ಈಗ ಮನೆಗೆ ನೀವು?
ಹ್ಞೂ. 1:30.
ರಾತ್ರಿ 1:30 ಆಗ್ಯದ.
ಏ.
ನೋ, ಈಗ ಬರ್ರಿ, ಟೈಮ್ ತೋರಿಸ್ತೀನಿ ಬರ್ರಿ.
ಬಂದಿದ್ದದು ಗಡ್ಯಾಳ.
ಇಲ್ಲ,
ಹಾಂ, ठीक.
<laughs> ಅದು ಕರೆಕ್ಟ್ ಟೈಮಿಗೆ ಇಡು ಬಾ, ಮತ್ತೆ ಮುಂಜಾನೆ ಕನ್ಫ್ಯೂಸ್ ಆಗಲ್ಲ ನಂಗೆ.
ನಾ ಮೊದಲನೇ ನೋಡಿನದು. ಅರೇ, ಬಂದಿದ್ದದ.
ಅದು ಕರೆಕ್ಟ್ ನೋಡಾರ ನೋಡಿದಾರ ಸೆಲ್ ಅಳಗಡ್ಸಿ
ಏ, ಬಂದಿದ್ದ ಅದು ಸೇಲ್ ಹಾಕೋದು. ಮೊದಲನಾಗೆ ನೋಡಿನ.
ಆ ಟಕ್ ಟಕ್ ಮಾಡಾಕತ್ತದ
ಮೊದಲನಾಗೆ ನೋಡೀನಿ.
ಕೈ ನೋಡಿರಿ.
ಹ್ಞೂ, ಮತ್ತೆ.
ನಾ ಅಬ್ಸರ್ವ್ ಮಾಡಿರಿಲ್ಲ ಅಂತ ಅನ್ಕೊಂಡೆ. ಬಂದು ಬಿದ್ದಿದ್ರಿ ಅದು. ಟೈಮ್ ಈಗ 12 ಗಂಟೆ ಆಗಕ್ಕೆ ಬಂದೈತ್ರಿ. ನಮ್ಮ ಗಡಿಯಾರದಾಗ 1:1:45 ಆಗೈತೆ ನೋಡ್ರಿ ಫ್ರೆಂಡ್ಸ್. ಅವ್ರಿಗೆ ಸರ್ಪ್ರೈಸ್ ಕೊಟ್ಟು ಹೇಳ್ಬೇಕಂತ ನಾ ಅಂದ್ಕೊಂಡೆ, ಅವ್ರು ಅಬ್ಸರ್ವ್ ಮಾಡ್ಯಾರಂತ. ಟೈಮ್ ನಾ ಮತ್ತೆ ಸೆಲ್ ತರಬೇಕಿಲ್ಲ ಈಗ ಬರತ್ನೆ ನೀವು ಮಧ್ಯಾಹ್ನ ನೋಡಿರಂದ್ರೆ.
ಮೊದಲನೇ ನೋಡಿ ಮಾಡಂದ್ರೆ ಕೈ ನೋಡಲಿಲ್ಲ.
ನಾವೇ ನೆನ್ಪು ಮಾಡ್ಬೇಕು ನಿಮಗೆ. ಮನಿದು ನೆನಪೆಲ್ಲಿರುತ್ತೆ, ಮಂದಿರ ನೆನಪಿರುತ್ತೆ ನಿಮಗೆ.
ನಾ ಏನು
ಮನೆ ಕೆಲಸ ನೆನಪಿರಲ್ರಿ ಅವ್ರಿಗೆ, ಮಂದಿದಾರ ಹೇಳ್ರಿ, ಅದಾರ ಮಾಡ್ತಾರೆ. ಫ್ರೆಂಡ್ಸ, ವಿಡಿಯೋನ ಯಾರೆಲ್ಲ ಪೂರ್ತಿ ನೋಡಿ ಸಪೋರ್ಟ್ ಮಾಡತ್ತೀರಿ ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಂದು ಸಾರಿ ಭಾಳ ಎಫರ್ಟ್ ಹಾಕಿ ವೀಡಿಯೋ ಮಾಡತ್ತಿರ್ತೀವಿ ರೀ. ಯಾಕಂದ್ರೆ ನಮ್ಮ ಕೆಲಸನೇ ಅದೇ ಇರುತ್ತೆ, ಮಾಡಬೇಕಾಗುತ್ತಾ. ಕೆಲವು ಸಲ ವ್ಯೂಸ್ ಬರಲಿ ಬರದೇ ಇರಲಿ, ಮಾಡೋದಂತ್ರ ತಪ್ಪಕ್ಕಾಗಲ್ಲ. ಮತ್ತು ಲಾಭ ಆಗಲಿ ನಷ್ಟ ಆಗಲಿ, ಮತ್ತು ದಂಧೆ ಒಳಗೆ ನಡೆಯೋದು ನೋಡ್ರಿ. ಮತ್ತು ಲಾಭ ಆಗೈತಂದು ಜಾಸ್ತಿ ಖುಷಿಪಟ್ಟು ನಷ್ಟ ಆಗೈತಂತೆ ಅದನ್ನು ಮಾಡೋದು ಬಿಟ್ಟು ಬಿಡಂಗಿಲ್ಲ ಯಾರೂ. ನನ್ನ ವ್ಯೂಸ್ ಬರಲಿ ಬರದೇ ಇಲ್ಲರಿ, ನನ್ನ ಪ್ರಯತ್ನ ನಾನು ಮಾಡ್ಕೋತಾನೆ ಇರ್ತೀನಿ. ದೇವ್ರ ಕೈ ಹಿಡಿತಾನ, ಯಾಕಂದ್ರೆ ನಂಬಿ ಸತತ ಪ್ರಯತ್ನ ಪಟ್ರೆ ದೇವ್ರನ್ನೇ ನಮ್ಗೆ ಸಿಗ್ತಾನಂತರ ಮತ್ತು ನಮ್ಗೆ ಸಕ್ಸಸ್ ಯಾಕೆ ಸಿಗಬಾರ್ದು. ಆಲ್ರೆಡಿ ನನಗೆ ಅವಾರ್ಡ್ ಬಂದ್ಮ್ಯಾಗ ಸಕ್ಸಸ್ ಸಿಕ್ಕೈತಿ, ಬಟ್ ಆದರೂ ಮಾಡೋದಕ್ಕೆ ಪ್ರತಿಫಲ ಬೇಕಲ್ಲ, ಅದನ್ನು ಎಕ್ಸ್ಪೆಕ್ಟ್ ಮಾಡೋದು ತಪ್ಪಲ್ಲ. ಸೊ ನೋಡೋಣಂತ, ಒಳ್ಳೆ ದಿನಗಳು ಇನ್ನೂ ಬರ್ಬೋದಲ್ಲ.
ಏ.
ಹಾಂ,
मम्मी छोटे बल चालू करते.
ಇಟ್ಟು ತಣ್ಣಿ ಬಿಟ್ಟದ ನಿಮಗೆ? ಹಾಂ, ಅಯ್ಯಯ್ಯ, ಅಷ್ಟು ತಣ್ಣಿ ಬಿಟ್ರೆ ಬರ್ಬೇಕಪ್ಪ ಮನೆಗೆ ಲಗೂಟ ಬೆಚ್ಚಗೆ ಕುಂದ್ರಾಕ.
ಥಂಡಿ ಭಾಳ ಹೊರಗ.
मम्मी.
ಬಾರ ಆದ್ರೂ ಹೊರ್ಗ ಇರ್ತಾರ್ರಿ, ನಾವ ಫೋನ್ ಹಚ್ಚಿ ಕರಿಬೇಕು, ಬರ್ರಿಯಪ್ಪ ಮನೆಗೆ ಅಂತೇಳಿ. ಉಂಡು ಬಂದಾರ ಆರಾಮ್ಸಿರಿ ಈಗ. ಮಸ್ತ್ ಏನಂತೀರಿ ಫ್ರೆಂಡ್ಸ, ವಾತಾವರಣ ಅಂತೂ ಸಖತ್ ಕೋಲ್ಡ್ ಐತ್ರಿ ಸದ್ಯಕ್ಕೆ. ಬಟ್ ಇಂಥ ವಾತಾವರಣದಾಗ ಹಳ್ಳಿ ಕಡೆ ಏನು ಮಾಡ್ತಾರಂತಂದ್ರೆ ಈ ಅಂಥವು ಇಂಥವು ಬಿದ್ದುದು ಹಾಳಿ ಪೀಳಿ ಎಲ್ಲ ತೊಗೊಂಡು ಇದನ್ನ ಹಚ್ತಾರ್ರಿ, ಕಾವು ಜಳ ಏನಂತೀರಿ, ಉರಿ ಹಚ್ಚಿ ಕಾಸ್ಕೊಂತಾರೆ ಫ್ರೆಂಡ್ಸ್. ಭಾಷೆ ಹೆಂಗಿರುತ್ತೆ ನೋಡ್ರಿ. ಮಧ್ಯಾಹ್ನ ಬಟ್ಟೆ ಒಗ್ಯಾಕತ್ತಿದ್ದೀನಿ ರೀ, ಮದುವೆಗೆ ಹೋಗೋಣಂತ ಅರ್ಜೆಂಟ್ನಾಗ ಒಮ್ಮೆ ಫೋನ್ ಮಾಡಿದ್ರಲ್ಲ ಯಜಮಾನ್ರು, ಅದು ಸರ್ಪ್ರೈಸ್. ಅವರು ಎಲ್ಲಿಗಾರ ನಡೀರಿ ಹೋಗೋಣ ಮಾಡೋಣ ಅಂತೇಳಿ ಫೋರ್ಸ್ ಮಾಡೋದು ಭಾಳ ಕಡಿಮೆ. ಹಾಗಾಗಿ ಅವ್ರು ನಡಿ ಹೋಗೋಣ ಅಂತ ಮತ್ತು ಇನ್ನೂ ಅಡ್ಗೆನೂ ಮಾಡಿರ್ಲಿಲ್ಲ ಬಿಡ್ರಿ ಫ್ರೆಂಡ್ಸ, ಯಾಕಂದ್ರೆ ಸುಟ್ಟಿ ಇತ್ತಲ್ಲ, ಆರಾಮ್ಸೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರ ಹಂಗತೆ ಹೇಳ್ಬಿಟ್ಟೆನ ಎಲ್ಲ ಒಗ್ಯಾಣ ಅಲ್ಲಿದಲ್ಲೇ ಅರ್ಧಕ್ಕರ್ಧ ಬಿಟ್ಟಿದ್ದೆ ಫ್ರೆಂಡ್ಸ. ಬಂದ್ಮ್ಯಾಗ ಒತ್ತಾಗ್ಬಿಡ್ತಲ್ಲ, ಸ್ವಲ್ಪ ರೆಸ್ಟ್ ಮಾಡಿ ಹೇಳದ್ರಾಗ ಲೇಟ್ ಆಯಿತು. ಮತ್ತು ಸಾಯಂಕಾಲದ ಪೂಜೆ, ದೇವ್ರದ್ದು ಮುಂದೆ ದೀಪ ಹಚ್ಚೋದು, ಒಂಚೂರು ಆ ಕಡೆ ಈ ಕಡೆ ಮಾತಾಡ್ಕೊತ ಕೂತ್ನೆ. ಹಾಗಾಗಿ ಒಗ್ಯಾಣ ಒಗಿಲಿಲ್ಲ. ಮತ್ತು ಅಂಡ್ರ ಬೆಡ್ ಬನ್ನಿ ಏನಾದ್ರು ಬೇಕಾ ಬೇಕಾ ಅದಕ್ಕಂತೆ ಅವಕ್ಕೂ ಇಷ್ಟು ಹಿಂಡಿ ಹಾಕಿ ನೋಡ್ರಿ ಸದ್ಯಕ್ಕೆ. ಹಿಟ್ಟಿನ ಕೂಡ ನಾದಿಟ್ಟಿನಿಲ್ಲ, ಗದ್ ಗದ್ ನಡುಗ್ ಬರಕತ್ತೈತ್ರಿ ಇಲ್ಲಂತ್ರು. ಏ ಸ್ನೇಹ, ಸ್ನೇಹ ಪಿಲ್ಯ, ರಾತ್ರಿ 12-1 ಆದ್ರೆ ಮುಕ್ಕೊಳಂಗಿಲ್ಲ ರೀ ಹುಡುಗರು. ಮುಂಜಾನೆ ಎದ್ದು ಎಬ್ಸಿ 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 ಈ ಕಡೆ ಬುತ್ತಿ ಕಟ್ಟೋ ಚಿಂತೆ, ಈ ಕಡೆ ರೆಡಿ ಮಾಡೋ ಚಿಂತೆ, ನನಗೆ ಹೈರಾಣ ಮಾಡ್ತಾರೆ ಅವ್ರು. ಈಗ ಅವ್ರ ಪಪ್ಪಂದ ಲಾಡ್ ಹೆಚ್ಚದ್ರಿ. ಅವ್ರು ಸ್ವಲ್ಪ ಲಗುಟ್ ಮನೆಗೆ ಬಂದ್ರೆ ಎಲ್ಲ ವ್ಯವಸ್ಥಿತ ಆಗ್ಬಿಡ್ತೈತಿ, ನನ್ನ ಹೆಲ್ತ್ ಆಗಿರ್ಬೋದು, ಅವ್ರ ರುಟೀನ್ ಚಲ ಕರೆಕ್ಟಾಗಿ ಕುಂಡಿರ್ತೈತಿ. ಅವಕ್ಕೂ ಅವ್ರು ಬರೋ ತನಕ ಒಟ್ಟು ಎಟ್ಟ್ಯಾಕ ರಗಡ್ ಪ್ರಯತ್ನ ಮಾಡೀನಿ ರೀ. ಅವ್ರ ಪಪ್ಪ ಬರೋ ತನಕ ಅವ್ರಂತೂ ಹಣೆ ಕೊಯ್ದು ಮನೆ ಮಾಡಿದ್ರು ಮಕ್ಕೊಳಂಗಿಲ್ಲ. ಇವ್ರ ಪಪ್ಪ ಬಂದಾರೆ ಇನ್ನೊಂದು ಅರ್ಧ ತಾಸು ಗುದ್ಮುರಿ ಹಾಕಿ ಮಕ್ಕೋತಾರ. ಮತ್ತು ಅವಕ್ಕೂ ಮುಂಜಾನೆ ಲಗುಟ್ ಹೇಳ್ಬೇಕ್ರಿ, ಚಂತನ ಮಕ್ಕೊಳಂಗಿಲ್ಲ. ಹಂಗೆ ಸ್ವಲ್ಪ ಲಗುಟ್ ಮಕ್ಕೋಸಿದ್ರೆ ಮುಂಜಾನೆ ಅವ್ರಿಗೂ ನಿದ್ದೆ ಕಂಪ್ಲೀಟ್ ಆತರ ಫ್ರೆಶ್ ಆಕಾರ ಅನ್ನೋದು ನಂದು. ಏನು ಮಾಡ್ತೀರಿ, ಯಜಮಾನ್ರ ಸಂಬಂಧ ಎಲ್ಲ ನಮ್ಮ ಮನ್ಯಾಗ ಟೈಮ್ 2% ಚಾರ್ಜ್ ಐತ್ರಿ. 11:40 ಆಗೈತೆ ನೋಡ್ರಿ ಟೈಮ, 12 ಗಂಟೆ ಅಂತೀನಿ ಅನ್ಕೋರಿ. ಜಸ್ಟ್ ಈಗ ಬಂದಾರ ಯಜಮಾನ್ರು, ಥಂಡಿ ಬಿಟ್ಟದತ್ ಮುಕ್ಕೊಂಡಾರ, ಚಾರ್ಜ್ ಇಲ್ರಿ. ಅವ್ರ ಮೊಬೈಲ್ ಚಾರ್ಜ್ನು ನಾವು ಕಳ್ದು ತೊಗೊಂಡು ಹಚ್ಬೇಕು ನೋಡ್ರಿ. ಏನು ಮಾಡ್ತೀರಿ ಫ್ರೆಂಡ್ಸ, ಗಂಡನ ಕಾಳಜಿ ಎಲ್ಲ ಹೆಂಡ್ತಿದಿರೇ ಮಾಡಬೇಕಲ್ರಿ. ಏನು ಮಾಡ್ತೀರಿ. ಒಂದು ಕೈಯಾಗ ಇದು ಮ್ಯಾಗಿನ ಟೋಪನ್ ಕಿತ್ತೈತ್ರಿ, ಈಗ ಹಚ್ತೀನಿ ಚಾರ್ಜಿಂಗೆ. ಕಿಚನ್ದೊಂದು ಲೈಟ್ ಬಂದ್ ಮಾಡೀನಿ ರೀ, ಜಗ್ಲಿ ಮ್ಯಾಗ ಹಚ್ಚಿ ನೋಡ್ರಿ, ಜೀರೋ ಬಲ್ಬ್ ಹಚ್ಚಿನಿ. ಈ ಬಾತ್ರೂಮ್ ಓಪನ್ ಮಾಡಿಟ್ಟಿವಪ್ಪ ಅಂದ್ರೆ ಕಿಡ್ಕ್ಯಂದ ಹಸಿ ಇಲಿ ಅಲ್ಲಿ ಬರ್ತಾವೆ, ಇಲ್ಲಿ ಸಾರಿ ಅಲ್ಲಿ ಬರ್ತಾವೆ. ಅದಕ್ಕಂತೇಳಿ ಈ ಲಾಕ್ ಒಂದು ಲಗುಟ್ ಆಗಂಗಿಲ್ಲ ರೀ ಫ್ರೆಂಡ್ಸ. ಇವು ಕೊಂಡೆ ಅದ ನೋಡ್ರಿ, ಭಾಳ ಲೋ ಕ್ವಾಲಿಟಿದು ಹಾಕ್ಬಿಟ್ರ ಅವು ಕೈಗೆ ಒಂಥರ ಇದಾದಂಗೆ ಆಗ್ತಾವ್ರಿ, ಪಿಂಡಿಲ್ಲ. ಬಾಕಲ ಹಾಕಕ್ಕೆ ಹೋದೇವಪ್ಪ ಅಂದ್ರೆ ಕೈಗೆ ಹಿಂಗೆ ಇದಾದಂಗೆ ಆಗ್ತಾವ್ರಿ, ಇದಾದಂಗೆ ಆಗ್ತಾವೆ, ಚೂಟಿದಂಗೆ ಅದಾವ. ನಂಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಕ್ಕೆ ಬರವಲ್ದು. ಥಂಡಿ ಭಾಳ ಬರ್ತೈತ್ರಿ, ಹಾಕಿ ಲಾಕ್ ಮಾಡ್ಬಿಡಮ್.
ಇವೆಲ್ಲ ಕೆಲ್ಸಗಳ್ರಿ ಇವು. ನೋಡೋಕೆ ಎಷ್ಟು ಚಂದ ಕಾಣಿಸ್ತಾವೆ ಇವು. ಇವೆಲ್ಲ ಮೇಂಟೈನ್ ಮಾಡೋದು ಕಷ್ಟ ನೋಡ್ರಿ, ಹಾಕೋದು ತೆಗೆಯೋದು. ನಮ್ಮ ಹುಡುಗರಿಗೆ ಅರೇಬಿ ಪರಿಬಿ ಎಲ್ಲ ಅಪರೂಪ. कुठे ठेवली ग दुपट्टा माझा?
काय?
मगाशी खेळत होती की तुम्ही गर गर म्हणून.
ते नाही, फक्त ब्लँकेट घेतलं.
ತಲೆ ಕಟ್ಕೊಳತ್ತ ದಿನ ಒಂದು ಜಗಿನಾಗ ಇಡ್ತೀನಂದ್ರೆ. ಡಿಲೆವರಿ ಟೈಮ್ದಾಗ ಥಂಡಿ ಇತ್ತು ರೀ, ಥಂಡ್ಯಾಗ ಬಂತನ ಆಗ್ಯಾವು. ಅವು ಕಟ್ಕೊಂಡ್ರೆ ಕಟ್ಕೊಳ್ತಿದ್ದಿಲ್ಲ. ಈಗ ಯಾರು ಹೇಳಿಕ್ಕಂದ್ರೂ ನಾವು ಹುಡ್ಕ್ಯಾಡ್ತೀವಿ, ತಲೆ ಕಟ್ಕೊಂಡೆ ರಿಬಿ ಎಲ್ಲಿ ಐತಿ, ಎಲ್ಲೈತಿ ಅಂತೇಳಿ. ಮೆತ್ತಗಂದ್ರೆ ಮೆತ್ತಗೈತ್ರಿ, ನೋಡೋಕ್ಕೂ ಚಂದ ಐತಿ. ನೈಟಿ ಕೂಡ ಮತ್ತು ಪಟ್ಕ ನಿಂಗೆ ಎಲ್ಲರ ಹೊಂಟ್ರೂ ಇದನ್ನ ಕಟ್ಕೋಬೋದು, ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಈ ಥಂಡಿ ಒಳಗೆ ಬಾಯಾರಿಕೆ ಜಾಸ್ತಿ ಆಗ್ತದೆ ನೋಡ್ರಿ.
भेटलं.
ಹಾಂ, ಯಜಮಾನ್ರಿಗೆ ಮಕ್ಕಳಿಗೆ ಥಂಡಿ ಎಷ್ಟೇ ಇದ್ರೂ ಫ್ಯಾನ್ ಬೇಕ್ರಿ. ನಮ್ಮ ಮೋಟು ನೋಡ್ರಿ, ಆರಾಮ್ಶ್ರೀ ಮನ್ಷ್ಯರು ಕೂತಂಗೆ ಕೂತದ ನೋಡ್ರಿ. ಖುಷಿ ಅನ್ಸುತ್ತೆ ನೋಡಕ್ಕೆ ಒಂಥರ, ಯಾರೋ ಮನ್ಷ್ಯರು ಅದಾರ ಅನ್ನಂಗೆ ಖುಷಿ ಅಂತ ಅನಿಸ್ತದೆ ನೋಡ್ರಿ. ಕ್ಯೂಟ್ ಐತೆ ನೋಡ್ರಿ, ನಮ್ಮ ರೇಣುಕಾ ಸಿಸ್ಟರ್ ಕೊಟ್ಟಿದ್ದು. ಅಂತ ಒಂದು ಮಕ್ಳು ಆಟ ಆಡ್ತಾರೆ ರೀ. ಟ್ರೈಪಡಿಗೆ ಹಾಕಿದ್ದು ನಿನ್ನೆ ನಾನು. ಇದು ಅಲಾರಮ್ದು ಬೆಲ್ದು ಬಟನ್ ರೀ ಇದು. ಪಿಲ್ಲೆ ಯಾವಾಗ ನೋಡಿದ್ರು ಆಫೇ ಮಾಡಿ ಇಟ್ಟಿರ್ತಾನೆ ರೀ. ಆಗಲೇ ನಾ ಆನ್ ಮಾಡಿದ್ದೆ, ಲೈಟ್ ಬಂದ್ ಮಾಡಿದೆ ಹಾಲ್ದಂದು. ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಯಜಮಾನ್ರಿಗೆ ಇಷ್ಟು ಥಂಡಿ ಹಿಡಿದು ಗದ್ದು ಗದ್ದು ನಡ್ಕೋತ ಮಕ್ಕೊಂಡಾರ್ರಿ, ಫ್ಯಾನ್ ಬೇಕ್ರಿ. ಏನು ಮಾಡ್ತೀರಿ, ಅದನ್ನು ಮಸ್ತ್ ಸ್ಲೋ ಸಮಯ ಇರಲ್ಲ, ಫಾಸ್ಟ್ ಇಟ್ಟಿರ್ತಾರೆ ನೋಡ್ರಿ. ಈ ಥರ ಅದಾರ ಅಪ್ಪ ಮಕ್ಕಳಿಗೆ. ಒಟ್ಟು ಎಷ್ಟಾಗಿ ಥಂಡಿ ಇರಲ್ಲ, ಎಡ್ಡೆಡ್ ಹಚ್ಕೊಂಡು ಮುಕ್ಕೋತಾರ, ಬಟ್ ಫ್ಯಾನ್ ಬೇಕು. ಆಯ್ತು ರೀ, ಈಗ ಒಂಚೂರು ವಿಡಿಯೋ ಎಡಿಟಿಂಗ್ ಕೆಲಸ ಅಂತೂ ಸದ್ಯಕ್ಕೆ ಚಾಲೂ ಆಗ್ತದೆ ನೋಡಿರಿ. ನನಗೆ ಈಗ 12 ಗಂಟೆ ಮ್ಯಾಗ ಆಗೋಗೈತಿ. ಸೊ ಸ್ವಲ್ಪ ಕಮೆಂಟ್ಸ್ ರಿಪ್ಲೈ ಕೊಡೋದು, ಈಗ ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡೋದು, ವಿಡಿಯೋ ಎಡಿಟಿಂಗ್ ಮಾಡೋದು, ಈ ಸದ್ಯ ನಂದು ಕೆಲಸ ಶುರು ಆಗ್ತೈತೆ ನೋಡಿರಿ. ಮತ್ತು ನೆಕ್ಸ್ಟ್ ಲಾಗ್ದೊಂದಿಗೆ ಸಿಗ್ತೀನಿ. ಹೆಂಗೆ ಅನಿಸಿತು ಲಾಗ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ಸಿಗೋಣ ಇದೇ ರೀತಿಯ ಇನ್ನೊಂದು ಹೊಸ ಲಾಗ್ದೊಂದಿಗೆ. ಬಾಯ್.